ಈ ಶೂಟಿಂಗ್ ಕೂಡ ಅಷ್ಟೇ, ನನ್ನ ಮತ್ತು RachelDavid ಅವರು ಹೀರೋಯಿನ್ ನನಗೆ, ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರೇ ಡಬ್ಬಿಂಗ್ ಮಾಡ್ತಾರೆ ಅನ್ಸುತ್ತೆ ಕನ್ನಡದಲ್ಲಿ, because ಅವ್ರಿಗೆ ಆಸಕ್ತಿ ಇದೆ ಮಾಡಬೇಕು ಅಂತ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮರ್ ಅವರು. ಸೊ ನಂದು ಅವ್ರ ಸೀನ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಎರಡು ಮೂರು ಸಾಂಗ್ಸಲ್ಲಿ ಮಾಂಟಾಜ್ ಶೂಟ್ ಮಾಡಿದ್ದಾರೆ. ಅದನ್ನ ನೋಡೋಕೆ ನಾನೇ ವೆಯ್ಟ್ ಮಾಡ್ತಿದ್ದೀನಿ. ಎರಡು ಮೂರು ಸಲ ಕೇಳಿದೆ ಕಳ್ಸ್ಕೊಡಿ ಸರ್ ಅಂತ, ಬೇಡ ದೊಡ್ಡ ಸ್ಕ್ರೀನಲ್ಲಿ ನೋಡೋರಂತ ಇರಿ ಅಂತ ಹೇಳಿದ್ದಾರೆ ಅವರು. ಅಂದರೆ ಅಷ್ಟು ಚೆನ್ನಾಗಿ ಅದು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗಿದೆ, ವರ್ಕ್ ಮಾಡಿಸಿದ್ದಾರೆ. ಸೊ ನಾನು ಕೂಡ ಈ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, because of ಹೊಸ ಹೊಸ ಟೆಕ್ಸ್ಚರ್, ಹೊಸ ಜಾನರ್ ಆಗಿರೋದ್ರಿಂದ I am happy. ಈ BhuvanamGaganam ಅನ್ನೋ ಸಿನಿಮಾ ನನ್ನ ಕೆರಿಯರಲ್ಲಿ ಒಂಥರ ಒಂದು ಫೆದರ್ ಆ್ಯಡ್ ಆದಂಗೆ, because of the texture of the cinema ಆಗಿದೆ. ಸೊ ಈಗ ಸದ್ಯಕ್ಕೆ ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ವಿಷಯ ಹೇಳ್ದಂಗೆ ಆಗುತ್ತೆ. ಬಟ್ ಇದೊಂದು love story, travel love story ಇರುವಂತಹ ತುಂಬ ಒಳ್ಳೆಯ ಆ್ಯಕ್ಷನ್ನು ಇದೆ, ಎಮೋಷನ್ಸ್ ಜಾಸ್ತಿ ಇದೆ, content based travel story with very good visuals.
ಆ್ಯಕ್ಷನ್ನು, ಟ್ರಾವೆಲ್ಲು ಮತ್ತು ಎಮೋಷನ್.
ಅಂದರೆ ತುಂಬ ಒಳ್ಳೆಯ ಲಾರ್ಜಾಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಕಾಲೇಜು, ಅಲ್ಲಿದ್ದಂಥ ಜನಗಳು ಎಲ್ಲವನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಇನ್ನು ನೆಕ್ಸ್ಟ್ ನಾಳೆ ಮುಗಿದ್ರೆ ಶೂಟಿಂಗು, ನೆಕ್ಸ್ಟ್ ಡಬ್ಬಿಂಗು ಎಲ್ಲ ಕೆಲಸಗಳು ಶುರು ಆಗ್ತವೆ. ಸೊ ಈ ಸಿನಿಮಾ ತುಂಬ ಒಳ್ಳೆಯ ಸಿನಿಮಾ ಆಗಿ ನಿಮ್ಗಳ ಮುಂದೆ ಬರುತ್ತೆ. ಸೊ ದಯವಿಟ್ಟು ನಿಮ್ಗಳ ಸಪೋರ್ಟ್ ಇರಲಿ, ಇನ್ನೊಂದಷ್ಟು ಇನ್ನೊಂದಷ್ಟು ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you.
Pramod ಅವರೇ, ನಿಮಗೂ ಅಪ್ಪು ಅವ್ರಿಗೂ ತುಂಬ ಕನೆಕ್ಟಿವಿಟಿ ಅನ್ಸುತ್ತೆ.
ಹೇಳಿ ಸರ್. ಹ್ಞೂ
ಸೊ ನಿಮ್ಮ ಬಾಂಡ್ ರವಿ ಸಿನಿಮಾದಲ್ಲೂ ಕನೆಕ್ಟಿವಿಟಿ ಇತ್ತು.
ಹೌದು,
ಈ ಸಿನಿಮಾದ ಕೂಡ ವಂಶಿ ಸಿನಿಮಾದ ಸಾಂಗ್ನ ಮೊದಲ ಎರಡು ಪದಗಳು ಟೈಟಲ್ ಕಾಕತಾಳಿ ಅಂದ್ರೆ ನಿಮ್ಮ ಹೆಸರು ಕೂಡ ಅಭಿ ಅಂತ ಕರೆ, ಅದ್ರ ಬಗ್ಗೆ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. <laughs> ನೋಡಿ, ಅದೇ ಅದೇ ನಮ್ಗೆ ಗೊತ್ತಿಲ್ಲದಂಗೆ ಕೆಲವು ಸತಿ ಎಲ್ಲವೂ ಅದು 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 ಕೋಇನ್ಸಿಡೆನ್ಷಿಯಲಿ ಹಂಗೆ ಶೂ ಹಂಗಾಗುತ್ತವೆ. ಈ ಸಿನಿಮಾದಲ್ಲಿ ಆ ಥರದ್ದು ಫಸ್ಟ್ ಟಿ ಟಿ ಟೈಟ್ಲು ಸ್ವಲ್ಪ ದೊಡ್ಡದಿಟ್ಟಿದ್ದು. ನಾ ಆ್ಯಕ್ಚುಲಿ ನಾ ಆ ಟೈಟ್ಲ್ ನಾನು ಹೇಳಿದ್ದು ಅವ್ರಿಗೆ, ಆಕಾಶ ಭೂಮಿ ಒಂದಾದ ಹಾಗಿದೆ ಅನ್ನೋ ಒಂದು ಟೈಟ್ಲ್ ಹೇಳಿದ್ದೆ ಹೇಳಿದ್ದೆ. ಸೊ ಅದು ಅದಕ್ಕೆ ಅದನ್ನು ಇವ್ರು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ರು. ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿದೆ ನೋಡಿ ಅದು BhuvanamGaganam ಅಂತ. ಅಂದರೆ ಅದ್ರ ಮಧ್ಯೆ ಒಂದಷ್ಟು ವಿಷಯಗಳಿದೆಯಲ್ಲ, ಅದು ಸೇರ್ ಸೇರೋ ಥರ ಕಾಣಿಸ್ತವೆ. BhuvanamGaganam ಎರಡು ಅಂದರೆ ಭೂಮಿ ಆಕಾಶ ಸೇರೋ ಥರ ಕಾಣುತ್ತೆ, ಬಟ್ ಅದಲ್ಲ, ವಿಷಯ ಬೇರೆ ಇದೆ. ಅದಕ್ಕೆ ಸೇರಿಸೋದಕ್ಕೆ ಬೇರೆ ಏನೋ ಬರುತ್ತೆ, ಮಳೆ ಬರುತ್ತೆ, ಇನ್ನೊಂದು ಬರುತ್ತೆ. ಆ ಲೈನ್ಸಲ್ಲಿ ಒಂದು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಅಪ್ಪು ಸರ್ ಆಶೀರ್ವಾದ ಯಾವತ್ತಿಗೂ ಇರುತ್ತೆ, because ಅವ್ರ ಜೊತೆ ಮಾತಾಡಿದ್ದು ಒಂದೇ ಸತಿ ಫೋನಲ್ಲಿ, ಒಂದೆರಡು ಸಲ ಪರಿಚಯ ಆಗಿರ್ಬೇಕಷ್ಟೇ. ಬಟ್ ಅವ್ರ ಜೊತೆ ಇರುವಂಥ ಕನೆಕ್ಷನ್ ಇದೆಯಲ್ಲ, ಅದು ಲೈಫ್ ಟೈಮ್ ನಾನು ಜ್ಞಾಪಕ ಇಟ್ಕೋತೀನಿ. Because ಅದೊಂಥರ ಹೆಂಗಂತಂದರೆ ಅವ್ರ ನೇರ ನಮ್ಮ ಮನೆಯವ್ರ ಥರ ಫೀಲ್ ಮಾಡ್ಕೋತೀವಿ. Because ಅವ್ರು ಅವರೇ ಒಬ್ಬ ಸೂಪರ್ ಸ್ಟಾರ್ ಯಾರಾದ್ರು ನಂಗೆ ಫೋನ್ ಮಾಡಿದರೆ ಫಸ್ಟ್ ಟೈಮು ಹೊಗಳಿದ್ರೆ ನನ್ನ, ಅದು ಅಪ್ಪು ಸರ್. ಹಾಗಾಗಿ ಅವರೆಲ್ಲೋ ಒಂದು ಕಡೆ ಕನೆಕ್ಟ್ ಆಗ್ತಾನೆ ಇರ್ತಾರೆ. ನನ್ನ ಎಲ್ಲ ಸಿನಿಮಾಗಳನ್ನೂ ಅವ್ರು ತೋ ರತ್ನ ಪ್ರಪಂಚ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದು, ಫೋನ್ ಮಾಡಿದ್ದವರು. ಅದಾದಮೇಲೆ ಎಲ್ಲ ಸಿನಿಮಾಗಳನ್ನೂ ಅವ್ರಿಗೆ ತೋರಿಸಿದ್ದೆ ಮೋಸ್ಟ್ಲಿ ನಾನು. ಯಾಕಂದರೆ ಅವರು ಇಷ್ಟೊಳ್ಳೆ ಪರ್ಫಾರ್ಮರ್, ನೀವು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತೀರಾ ಫ್ರೇಮಲ್ಲಿ ಅಂತ ಹೊಗಳಿದ್ರು. ಅವ್ರು ನನ್ನ ಬಗ್ಗೆ ಒಂದು ಆಸಕ್ತಿ ಇತ್ತು ಅನ್ಸುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಸಿನಿಮಾಗಳು ತೋರಿಸ್ತಿದ್ದೆ. ಈ ಸಿನಿಮಾ ಮತ್ತೆ ಸರ್ ನಿಮ್ಮ ಕಡೆ ಟೈಟ್ಲೇ ಇದು ಅಂತ ಹೇಳಿ ತೋರಿಸ್ತಿದ್ದೆ ಅವ್ರಿಗೆ. ಅದೆಲ್ಲವೂ ಡೆಫಿನೆಟ್ಲಿ ಮಿಸ್ ಆಗುತ್ತೆ. ಬಟ್ ಅಪ್ಪು ಸರ್ ನಮಗೆ ನಮಗೆ ಎಲ್ಲ ಹೊಸ ಕಲಾವಿದರಿಗೆ ಮತ್ತು ಅವ್ರು ಮಾಡಿರೋ ಕೆಲಸಗಳು, ಅವರು ನಡ್ಕೊಂಡಿರೋ ರೀತಿ ನಮ್ಮೆಲ್ರಿಗೂ ತುಂಬ ದೊಡ್ಡ ಇನ್ಸ್ಪಿರೇಷನ್ನು. ಅವ್ರು ಯಾವಾಗಲೂ ಜೊತೆಲಿರ್ತಾರೆ ನಮಗೆ. Yes sir.
ನಿಮ್ಮಿಬ್ಬರ ನಡುವೆ ಕಾಂಪಿಟೇಷನ್ ನೀವು ಮತ್ತೆ PruthviAmbaar ಇಬ್ರು ಕೂಡ ಪಾ- ಪಾತ್ರದಲ್ಲಿ ಪರಾಕಾಯ ಪ್ರವೇಶ ಮಾಡ್ತೀರಾ, ಅದು ಎಲ್ರಿಗೂ ಗೊತ್ತಿರುತ್ತೆ.
ಇಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ.
ಎಷ್ಟು ಕಾಂಪಿಟೇಷನ್ ಬಿದ್ದಿದ್ದಾರೆ ಇಬ್ರು, ಒಬ್ರಿಗಿಂತ ಒಬ್ರು ಪರ್ಫಾರ್ಮೆನ್ಸ್ ಕೊಡೋದು.
ಇಲ್ಲ, ಈ ಸತಿ ಅಲ್ಲ, ನಮ್ಮದು ಓಕೆ, ಇದೊಂಥರ ಒಂದು ಬೇರೆ ಥರ ಕ್ಯಾರೆಕ್ಟ್ರು, ಬಟ್ ಅವ್ರದ್ದು ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸು. ಅಂದರೆ ಕ್ಯಾರೆಕ್ಟರ್ ಹಂಗಿದೆ ಅವ್ರಿಗೆ, ಅದು ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ. ಅವ್ರ ಪರ್ಫಾರ್ಮೆನ್ಸ್ ಅಂದರೆ ಅವ್ರ ಕ್ಯಾರೆಕ್ಟರೈಸೇಷನ್ ಏನು ಮಾಡ್ಕೊಂಡಿದ್ದಾರೆ ಅದು ಅವ್ರಿಗೆ ಕೆಲಸ ಮಾಡೋಕ್ಕೆ ಅವ್ರಿಗೆ ಅವಕಾಶ ಚೆನ್ನಾಗಿ ಸಿಕ್ಕಿದೆ ಆ ಕ್ಯಾರೆಕ್ಟರೈಸೇಷನ್ ಮಾಡ್ಕೊಳ್ಳೋಕ್ಕೆ. ಅವ್ರು ನನ್ನ ಜೊತೆ ಅವರು ಶೂಟಿಂಗ್ ಮಾಡೋದು ನಂಗೆ ತುಂಬ ಖುಷಿಪಟ್ಟೆ. ದಿಯಾ ನೋಡಿ ತುಂಬ ಖುಷಿಪಟ್ಟಿದ್ದೆ, ಎಷ್ಟೊಳ್ಳೆ ಪರ್ಫಾರ್ಮರ್ ಇವರು ಅಂತ. ಇಲ್ಲಿ ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ಗೆ ಮಾಡಿದ್ದಾರೆ, because ಆ ಸೀನ್ಸ್ಗಳೇ ಹಂಗೆ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಇವರು. ಹಾಗಾಗಿ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಆಯಿತು. ನಂದು ಅವ್ರದ್ದು ಆಲ್ಮೋಸ್ಟ್ ಇಡೀ ಸಿನಿಮಾ ಇರ್ತೀವಿ ನಾವು. ಅಂದರೆ ಪ್ಯಾಟರ್ನ್ ಹೇಳ್ಬಿಟ್ರೆ ಹೇಳ್ದಂಗೆ ಆಗುತ್ತೆ, ಬೇರೆ ಅಂದರೆ ಅಂದರೆ ಎರಡು ಈ ಟ್ರಾವೆಲ್ಲು ಇರುತ್ತೆ, ಬೇರೆ ಪೋರ್ಷನ್ಸು ನಡೀತಾ ಇರುತ್ತೆ, ಇಡೀ ಸಿನಿಮಾ ಜೊತೆಲಿ ಇರ್ತೀವಿ ಆ್ಯಕ್ಚುಲಿ ನಾವು. ಎಸ್.